ಆನಂದವಾಯ್ತು. 1, 2, 3, 4, 5, 6.
ಆ ಹುಮ್ಮಸ್ ನೋಡಿ, ಆ ವಯಸ್ಸು ಯಾರು.
ಸ್ಪರ್ಧೆ ನಾನೇನು ಗೆಲ್ಲಬೇಕು ಅಂತ ಬಂದಿಲ್ಲ. ಈ ಸ್ಪರ್ಧೆ ಮಾಡಿದಾರಲ್ಲ, ಇದು ಎಂಕರೇಜ್ ಮಾಡೋಕ್ಕೋಸ್ಕರ ಬಂದಿದ್ದೀನಿ. ಇದು ಪಾರ್ಟಿಸಿಪೇಟ್ ಮಾಡಬೇಕು, ಕಂಪ್ಲೀಟ್ ಆದಂಗೆ ಇರ್ತೀನಿ, ಕಂಪ್ಲೀಟ್ ಆದಮೇಲೆ ಹೋಗ್ತೀನಿ. ಇವಾಗ ಪಿಜ್ಜಾ ಬರ್ಗರ್ ತಿನ್ನಿ ಅಂದರೆ ಮನೇಲಿ 5 ಜನ ಅಲ್ಲ 6 ಜನ ಬರ್ತಾರೆ. ರಾಗಿ ಮುದ್ದೆ ತಿನ್ನಿ ಅಂದರೆ ಒಬ್ಬರು ಬರಲ್ಲ. ಸೊ ಈ ನಮ್ಮ ಗ್ರಾಮೀಣ ಸೊಗಡು ಏನಿದೆ ಇದನ್ನು ನಾವು ಉಳಿಸ್ಬೇಕು, ಬೆಳೆಸಬೇಕು. ಇದಕ್ಕೋಸ್ಕರ ನಾನು ಬಂದಿದ್ದೀನಿ ಅಷ್ಟೇ. ಇದು ಎಂಕರೇಜ್ ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನನ್ನ ಸ್ನೇಹಿತರು ಇವತ್ತೆಲ್ಲ ನಾವೆಲ್ಲ ಸೇರ್ಕೊಂಡು ಬಂದಿದ್ದೀವಿ.
ಸರ್, ಡೈಲಿ ಯಾವ ಥರ ನಿಮ್ಮದು ಫುಡ್ ಪ್ರಿಪೇರ್ ಇದಿರುತ್ತೆ?
ನನ್ನ ಫುಡ್ ಪ್ರಿಪೇರ್ ಬಂದು ನಾನು ಚಿಕನ್ನು ಚಪಾತಿ ಜಾಸ್ತಿ ತಿನ್ನೋದು. ನಾನು ಮ್ಯಾಕ್ಸಿಮಮ್ ತಿಂದರೆ ಒಂದೂವರೆ ಮುದ್ದೆ 2 ಮುದ್ದೆ ತಿಂತೀನಿ. ಲಾಸ್ಟ್ ಇಯರ್ 8 ಮುದ್ದೆ ತಿಂದಿದ್ದೆ. ಈ ಸಲ ಅಟ್ಲೀಸ್ಟ್ ಒಂದು 9ರಿಂದ 10 ಮುದ್ದೆ ತಿನ್ನಬೇಕು ಅಂತ ಬಂದಿದ್ದೀನಿ ಅಷ್ಟೇ.
ರೆಗ್ಯುಲರ್ ಮನೇಲಿ ಯಾವ ಥರ ತಿಂತಿರ್ತೀರಾ?
ಮೊನ್ನೆ ಮಾಮೂಲಿ ಅನ್ನ ಸಾಂಬಾರು ಇದೆಲ್ಲ ತಿಂತೀವಿ, ಮುದ್ದೆ ಎಲ್ಲ ತಿಂತೀವಿ. ಬಟ್ ಇಷ್ಟೊಂದು ಹೈಯೆಸ್ಟಾಗಿ ಮುದ್ದೆ ಏನು ತಿನ್ನಲ್ಲ. ಇವತ್ತು ಅಟ್ಲೀಸ್ಟ್ ಲಾಸ್ಟ್ ಇಯರ್ 8 ಮುದ್ದೆ ತಿಂದಿದ್ದೆ, ಈ ಸಲ ಒಂದು 9ರಿಂದ 10 ತಿನ್ನಲೇಬೇಕು ಅಂತ ಬಂದಿದ್ದೀನಿ. ಅಪ್ಪ ಬೆಳಗ್ಗೆ 3 ದೋಸೆ ತಿಂದಿದ್ದೀನಿ, ನಾರ್ಮಲ್ ಬ್ರೇಕ್ಫಾಸ್ಟ್ ಮಾಡಿದ್ದೀನಿ. ಇವಾಗ ಎಷ್ಟು ಮುದ್ದೆ ತಿಂತೀನೋ ಗೊತ್ತಿಲ್ಲ, ಆದರೆ ಸ್ಪರ್ಧೆ ಕಂಪ್ಲೀಟ್ ಆಗಂದ್ರೆ ನಾನು ಇಲ್ಲಿ ಕೂತಿರ್ತೀನಿ, ಕಂಪ್ಲೀಟ್ ಆದಮೇಲೆ ಎದ್ದು ಹೋಗ್ತೀನಿ. ಮುದ್ದೆ ಮುಂದೆ ಯಾವುದೂ ಇಲ್ಲ, ಅನ್ನನೂ ಇಲ್ಲ, ಚಪಾತಿನೂ ಇಲ್ಲ, ಯಾವುದಿಲ್ಲ. ಮುದ್ದೆ ಒಂದಿದ್ರೆ ಸಾಕು. ಅದಕ್ಕೆ ಬಸ್ಸಾರಾದರೂ ಸಾಕು, ನೀರು ಸಾರಾದರೂ ಸಾಕು, ಮುದ್ದೆ ಯಾವ್ದ್ರಲ್ಲಿ ಬೇಕಾದ್ರೂ ತಿನ್ಬೋದು.
ಈ ಸಲ ನಮ್ಮ ಅತ್ತೆಗೆ ನಾನೇ ಕಾಂಪಿಟೇಷನ್ ಕೊಡಬೇಕು ಅನ್ಕೊಂಡ್ ಬಂದಿದ್ದೀವಿ. ಅತ್ತೆ ಸೊಸೆದ್ ನೋಡ್ಬೇಕು ಈ ಸಲ ಯಾರು ಗೆಲ್ತೀವಿ ಅಂತ. ಮನೇಲಿ ಮಾಮೂಲಿ 1-2 ತಿಂತಾರೆ, ಆಮೇಲೆ ಸ್ವಲ್ಪ ರೈಸ್ ತಿಂತಾರೆ. ಅಲ್ಲಿ ಹೋದ್ಸಲಿ 7 ಮುದ್ದೆಗೆ ರೀಚ್ ಆಗಿದ್ರು. ಈ ಸಲ ನೋಡ್ಬೇಕು ಎಷ್ಟು ತಿಂತಾರೆ ಅಂತ. ಈ ಸಲ ಗೆದ್ರೆ ಹೊಸ್ತಡ್ಕು ಜೋರಾಗಿ ಮಾಡಬೇಕು ಅಂತ ಅನ್ಕೊಂಡಿದೀವಿ. ನೋಡೋಣ ಏನಾಗುತ್ತೆ ಅಂತ.
ಸರ್, ಪ್ರತಿ ವರ್ಷ ನಾವು ಬೆಂಗಳೂರಲ್ಲಿ ಏನು ಮಾಡಿದ್ದೀವಿ, ಯುಗಾದಿ ಹಬ್ಬ ಬಂತು ಅಂದರೆ ಇಸ್ಪೀಟ್ ಆಡೋಂಥದ್ದು, IPL betting ಆಡೋಂಥದ್ದು, ಇದೇನು ಮಾಡ್ತಾ ಇದ್ದೀವಿ. ಒಂದು ಗ್ರಾಮೀಣ ಸೊಗಡಿನ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ನಾವೆಲ್ಲ ಡಿಸೈಡ್ ಮಾಡ್ಕೊಂಡು ಸ್ನೇಹಿತರೆಲ್ಲ ಏನು ಯೋಚನೆ ಮಾಡಿ ಈ ಒಂದು ಗ್ರಾಮೀಣ ಸೊಗಡಿನ ಒಂದು ನಾಟಿ ಕೋಳಿ ರಾಗಿ ಮುದ್ದೆ ಮಾಡೋಣ. ಯಾಕಂದರೆ ರಾಗಿ ಮುದ್ದೆ ಉಣ್ಣೋರ್ ಸಂಖ್ಯೆನೇ ಕಡಿಮೆ ಆಗ್ತಾರಂತ ಬೆಂಗಳೂರಲ್ಲಿ, ಪಿಜ್ಜಾ ಬರ್ಗರ್ ತಿನ್ನೋ ಅಂತ ಬೆಂಗಳೂರಲ್ಲಿ ಇದೊಂದು ಹೊಸತನ ತರೋಣ ಅಂತ ಮಾಡ್ದೋ. ಬಟ್ ತುಂಬ ಸಕ್ಸಸ್ ಆಯಿತು ಸರ್. ಸರ್, ಇದರಲ್ಲಿ 30 ನಿಮಿಷದಲ್ಲಿ ಅತಿ ಹೆಚ್ಚು ರಾಗಿ ಮುದ್ದೆ ಯಾರು ಉಣ್ತಾರೋ ಅವ್ರಿಗೆ ಬಹುಮಾನ. ಇದರಲ್ಲಿ ನಾವು ನಾಟಿ ಕೋಳಿ ಮತ್ತು ಮುದ್ದೆ ಮಾಂಸ ಇವೆಲ್ಲ ಲೆಕ್ಕಕ್ಕಿಲ್ಲ, ಮುದ್ದೆ ಮಾತ್ರ ತಿನ್ನೋದು ಮಾತ್ರ ನಾವು ಗಣನೆಗೆ ತೊಗೊತಾ ಇದ್ದೋ. ಅದೇ ರೀತಿ ತೊಗೊಂಡಿದ್ದಾರೆ. ಬೆಂಗಳೂರು ಅಂತ ನಂದಿನಿ ಲೇಔಟಲ್ಲಿ ಫಸ್ಟ್ ತಿನ್ನೋಂಥ ಒಬ್ಬ ಮುದ್ದೆ ತಿನ್ನೋಂಥ ಒಬ್ಬ ಭೂಪ ಇದ್ದಾನೆ ಅಂದರೆ ನಿಜವಾಗ್ಲೂ ಖುಷಿ ಆಗ್ತಿದೆ ಸರ್.
ಸರ್, 1,500 ಮುದ್ದೆ ತನಕ ಮಾಡಿದ್ದೀವಿ. ಸುಮಾರು 1200 ಮುದ್ದೆ ಖಾಲಿ ಆಗಿರ್ಬೋದು, ಇನ್ನೊಂದು 300 ಇದೆ. ಮಹಿಳೆಯರ ವಿಭಾಗ ಮತ್ತು ಪುರುಷರ ವಿಭಾಗ ಅಂತ ಎರಡು ವಿಭಾಗ ಮಾಡಿದ್ದು, ಎರಡೂ ಸಕ್ಸಸ್ ಆಗಿದೆ. ಅದರಲ್ಲೂ ಎಕ್ಸ್ಪೆಷಲಿ LKG ಮಗು ಈ ಒಂದು ಕಾಂಪಿಟೇಷನ್ಗೆ, ಮುದ್ದೆ ತಿನ್ನೋ ಕಾಂಪಿಟೇಷನ್ಗೆ ಭಾಗವಹಿಸಿತ್ತು. ತುಂಬ ಖುಷಿ ಆಯಿತು ಸರ್. ಹಾಂ, ಅದೇ ಅಜ್ಜಿನೂ ಅಷ್ಟೇ, ಲಾಸ್ಟ್ ಟೈಮು ಅವ್ರು ಪಾರ್ಟಿಸಿಪೇಟ್ ಮಾಡಿದರು. ಬಟ್ ಲಾಸ್ಟ್ ಟೈಮು ಅವರು ನಾವು ಎಲ್ಲ ಒಟ್ಟಿಗೆ ಮಾಡಿದ್ದು. ಈ ಸಲ ಮಹಿಳೆಯರ ವಿಭಾಗ ಸಪ್ರೇಟು, ಪುರುಷರ ವಿಭಾಗ ಸಪ್ರೇಟ್ ಮಾಡಿದ್ವಲ್ಲ, ಆದ್ದರಿಂದ ಆ ಅಜ್ಜಿನೂ ಪಾರ್ಟಿಸಿಪೇಟ್ ಮಾಡಿ ಗೆದ್ದರು.
ಪ್ರೈಸ್ ಏನಿತ್ತು, ಯಾರ್ಯಾರು ಗೆದ್ರು ಅದ್ರ?
ಇಲ್ಲೇ ನಂದಿನಿ ಲೇಔಟ್ ಅವರು ವೆಂಕಟರಾಮು ಅಂತ 20 kg ವಾತ ಗೆದ್ದಿದ್ದಾರೆ. 12.5 ಮುದ್ದೆ ತಿಂದರು ಅರ್ಧ ಗಂಟೆಗೆ. ಸೆಕೆಂಡ್ ಪ್ರೈಜು ಕುಣಿಗಲ್ ಜಿನಗರ ಸೀತಾರಾಮಯ್ಯ ಅಂತ, ಅವರು 20 kg ಟಗರು ಸೆಕೆಂಡ್ ಪ್ರೈಸ್ ಗೆದ್ದರು. ಮೂರನೇ ಪ್ರೈಜು ಹರೀಶ್ ಮತ್ತು ಕಾಮಾಕ್ಷಿಪಾಳ್ಯದ ಹರೀಶ್ ಮತ್ತು ಚನ್ನಪಟ್ಟಣದ ಸುರೇಶ್, ಇಬ್ಬರು ಐದೈದು ಸಮಭಾಗ ಇದ್ದಿಂದ ಐದೈದು ನಾಟಿ ಹುಂಜ ಪಡ್ಕೊಂಡವ್ರೆ. ಹೆಣ್ಮಕ್ಳಲ್ಲಿ ಮಂಗಳಮ್ಮ, ಗೀತಾ, ಉಚ್ಚಮ್ಮ ಅಂತ 3 ಪ್ರೈಸ್ ತೊಗೊಂಡಿದ್ದಾರೆ. ಎಲ್ಲ ಇಲ್ಲಿ ಜನ ಲೇಡೀಸ್ ಪಾರ್ಟಿಸಿಪೇಟ್ ಮಾಡಿದ್ರೆ ವಾಲಂಟಿಯರ್ಗೆ ಅವ್ರಿಗೆ ಒಂದು ಸಮಾಧಾನಕರ ಬಹುಮಾನನೂ ನೀಡಿದ್ದಾರೆ ಜನಗಳು.
ನಮ್ಮ ಸ್ನೇಹಿತ, ನಮಗೆ 30 ವರ್ಷದಿಂದ ನಮ್ಮ ಪರಿಚಯ, ನಮ್ಮ ಜೊತೆಲಿರುವಂಥ ಹುಡುಗ ಒಳ್ಳೆ ಇವತ್ತು ನಮಗೆ ಮೊದಲನೇ ಪ್ರೈಸ್ ತಂದವನೇ. ನಿಜವಾಗ್ಲೂ ನಮ್ಮೆಲ್ಲರಿಗೂ ಕೂಡ ಇವತ್ತು ಹೆಮ್ಮೆ. ಇವತ್ತು ನಮ್ಮ ಸ್ನೇಹಿತರಿಗೋಸ್ಕರ ಇವತ್ತು ನಾವೇ ಹಣ ಕಟ್ಟಿ ಅವನು ಇವತ್ತು ಮಾಡೋದಿಲ್ಲ ಅಂತ ಹೇಳ್ದ, ಮಾಡಲೇಬೇಕು, ನೀನು ಗೆದ್ದೇ ಗೆಲ್ತೆ ಅಂತೇಳಿ ನಾವು ಅವ್ನಿಗೆ ಹುಮ್ಮಸ್ ಕೊಟ್ಟು ಕರ್ಕೊಂಬಂದು ಕುಣಿಸಿ ಇವತ್ತು ನಾವು ಗೆಲ್ಸಿದೀವಿ ಅವನ್ನ.
ಮುದ್ದೆ ತಿನ್ಬೇಕಾದ್ರೆ ಈ ಥರ ಪರ್ಸನಾಲಿಟಿ ಇರ್ಬೇಕಾ ಹೆಂಗೆ?
ಪರ್ಸ್ನಾಲಿಟಿ ಅಂತ ಏನಿಲ್ಲ ಸರ್. ಈಗ ಒಬ್ಬ ಸಣ್ಣಗಿರೋ ಹುಡುಗ ಇವ್ರಿಗಿಂತ ಒಂದು ಮುದ್ದೆ ಜಾಸ್ತಿನೇ ಇದ್ದ, ಒಂದು ಮುದ್ದೆ ಇನ್ನೂ ಜಾಸ್ತಿನೇ ಇದ್ದ ಅವನು, ಆಮೇಲೆ ಕಮ್ಮಿ ಅದ. ದಪ್ಪ ಇದ್ದರೆ ತಿಂತಾನೆ ಅಂತಲ್ಲ, ಸಣ್ಣಗಿದ್ರು ತಿನ್ನೋ ಇದ್ದಾರೆ, ತಿಂತಾರೆ,
ಒಟ್ಟು ಮುದ್ದೆ ತಿಂದ್ರೆ ಸ್ಟ್ರಾಂಗ್ ಇರ್ತಾರೆ.
ಸ್ಟ್ರಾಂಗ್ ಇರ್ತಾರೆ. ಇದು ಇದು ಟಗರು ಇದ್ದಂಗೆ
ಟಗರು ಮೇಕೆ ಹೊಡೆದಿದೆ.
ಮೇಕೆ, ಅದು ಮೇಕೆ ಹೊಡೆದವ್ರೆ.
ಎಲ್ಲರೂ ಗೃಹ ಪ್ರವೇಶ, ನಾಮಕರಣ, ಬರ್ತ್ಡೇ, ಷಷ್ಠಿ ಪೂರ್ತಿ, ಸತ್ಯನಾರಾಯಣ ಪೂಜೆ ಎಲ್ಲ ಕಾರ್ಯಕ್ರಮಗಳಲ್ಲೂ ಭಾಗವಹಿಸಿರ್ತಾರೆ. ಆದರೆ ಜೀವನದಲ್ಲಿ ನಾಟಿ ಕೋಳಿ ಸಾರು ಮುದ್ದೆ ಊಟ ಮಾಡೋ ಸ್ಪರ್ಧೆಯಲ್ಲಿ ನಾನು ಭಾಗವಹಿಸ್ಕೊಂಡಿದ್ದೀನಿ. ಭಾಗವಹಿಸಿದ್ದೆ ಅಂತ ಹೇಳೋ ಅವಕಾಶ ಸಿಕ್ಕಿದೆ ಎಲ್ರಿಗೂ. ಅದು ಸುಮಾರು ಜನ ಹೇಳಿದ್ದು ಅದನ್ನೇ, ನಮಗೆ ಈ ಫಂಕ್ಷನಲ್ಲಿ ಭಾಗವಹಿಸ್ತಾ ಇದೀವಿ, ಅದು ಹೇಳ್ಕೊಳ್ಳೋಕ್ಕೆ ಖುಷಿ ಸರ್, ಗೆಲ್ಲೋದು ಬೇಡ ನಮಗೆ ಅಂತ. 80% ಜನ ಅದನ್ನು ಮಾಡಿದ್ದಾರೆ, 20% ಜನ ಗೆಲ್ಲೇಬೇಕಂತ ಬಂದಿದ್ದಾರೆ, ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಬಟ್ ಗೆದ್ದಿದ್ದು ಅಲ್ಲಿ 3 ಜನ, ಮಹಿಳೆಯರಲ್ಲಿ 3 ಜನ. ಬಟ್ ತೊಂದರೆ ಇಲ್ಲ, ಕಾರ್ಯಕ್ರಮ ಯಶಸ್ವಿಯಾಗಿದೆ. ಹಳ್ಳಿಯಿಂದ ದಿಲ್ಲಿವರೆಗೂ ಮುದ್ದೆ ತಿನ್ಬೇಕಂತ ದೇವೇಗೌಡರು ಸಮೇತ ಎಲ್ರಿಗೂ ಇಡೀ ದೇಶಕ್ಕೆ ತೋರಿಸ್ಕೊಟ್ಟಿದ್ದಾರೆ. ಫಾರಿನಲ್ಲೂ ಕೆಲವರು ರಾಗಿ ಹಿಟ್ಟು ತಗೊಂಡೋಗಿ ಅಲ್ಲೂ ಮುದ್ದೆ ಮಾಡ್ಕೊಂಡು ತಿಂತಿದ್ದಾರೆ.